ಸತ್ಯವತಿ ಮತ್ತು ಶಂತನುವಿಗೆ ಇಬ್ಬರು ಪುತ್ರರು ಜನಿಸುತ್ತಾರೆ, ಚಿತ್ರಾಂಗದ ಮತ್ತು ವಿಚಿತ್ರವೀರ್ಯ. ಚಿತ್ರಾಂಗದ ಶೂರನಾಗಿದ್ದರೂ ಪ್ರಾಯದಲ್ಲೇ ಗಂಧರ್ವ ಚಿತ್ರಾಂಗದನೊಂದಿಗೆ ಯುದ್ಧ ಮಾಡಿ ಸಾವನ್ನಪ್ಪುತ್ತಾನೆ. ನಂತರ ವಿಚಿತ್ರವೀರ್ಯ ಸಿಂಹಾಸನಕ್ಕೆ ಬರುತ್ತಾನೆ. ಅವನು ರಾಜತಂತ್ರದಲ್ಲಿ ಅಷ್ಟೇನೂ ಪ್ರಬಲನಾಗಿರಲಿಲ್ಲ. ಭೀಷ್ಮನು ಅವನಿಗಾಗಿ ಕಾಶೀ ರಾಜಕುಮಾರಿಯರಾದ ಅಂಬಿಕಾ ಮತ್ತು ಅಂಬಾಲಿಕಾ ಅವರನ್ನು ವಶಪಡಿಸಿಕೊಂಡು ಮದುವೆ ಮಾಡಿಸುತ್ತಾನೆ. ಆದರೆ ವಿಚಿತ್ರವೀರ್ಯ ಸಂತಾನವಿಲ್ಲದೆಯೇ ಅಕಾಲಿಕ ಮರಣ ಹೊಂದುತ್ತಾನೆ. ವ್ಯಾಸ ಮತ್ತು ನಿಯೋಗ ಪ್ರಕ್ರಿಯೆ. ವಿಚಿತ್ರವೀರ್ಯ ಮೃತರಾದ ನಂತರ ವಂಶನಾಶವಾಗುವ ಭೀತಿಯಲ್ಲಿ ಸತ್ಯವತಿ ತಮ್ಮ ಮೊದಲ ಮಗನಾದ ಮಹಾಋಷಿ ವ್ಯಾಸರನ್ನು ಕರೆಯುತ್ತಾರೆ. ವ್ಯಾಸರು ಸತ್ಯವತಿ ಮತ್ತು ಪರಾಶರ ಮಹರ್ಷಿಯವರ ಸಂಬಂಧದಿಂದ ಜನಿಸಿದವರು. ವಂಶವನ್ನು ಮುಂದುವರಿಸಲು ಆ ಸಮಯದಲ್ಲಿ ನಿಯೋಗ ಎಂಬ ಪ್ರಕ್ರಿಯೆಯನ್ನು ಬಳಸಲಾಗುತ್ತಿತ್ತು. ಇದರ ಅನ್ವಯ ಸಂತಾನವಿಲ್ಲದ ರಾಜಕುಮಾರನ ಪತ್ನಿಗೆ ಆತನ ಕುಟುಂಬದ ಮತ್ತೊಬ್ಬ ವ್ಯಕ್ತಿಯಿಂದ ಸಂತಾನವನ್ನು ಒದಗಿಸಲಾಗುತ್ತಿತ್ತು. ವ್ಯಾಸರು ಅಂಬಿಕಾ ಮತ್ತು ಅಂಬಾಲಿಕಾ ಜೊತೆ ನಿಯೋಗ ವಿಧಾನದಲ್ಲಿ ಸಂಭೋಗಿಸುತ್ತಾರೆ. ಅಂಬಿಕಾ ವ್ಯಾಸರನ್ನು ನೋಡಿದ ಭಯದಿಂದ ಕಣ್ಣು ಮುಚ್ಚುತ್ತಾಳೆ. ಇದರಿಂದ ಜನಿಸುವ ಮಗ ಧೃತರಾಷ್ಟ್ರ ಜನ್ಮಜಾತ ಅಂಧನಾಗಿರುತ್ತಾನೆ. ಅಂಬಾಲಿಕಾ ವ್ಯಾಸರನ್ನು ನೋಡಿ ನಡುಗುತ್ತಾಳೆ. ಇದರ ಪರಿಣಾಮವಾಗಿ ಜನಿಸುವ ಮಗ ಪಾಂಡು ಬಿಳಿ ಚರ್ಮದ ದುರ್ಬಲ ದೇಹವನ್ನು ಹೊಂದಿರುತ್ತಾನೆ. ಅಂಬಿಕಾ ವ್ಯಾಸರೊಂದಿಗೆ ಮತ್ತೊಮ್ಮೆ ನಿಯೋಗ ಮಾಡಲು ನಿರಾಕರಿಸುತ್ತಾಳೆ ಮತ್ತು ತನ್ನ ಬದಲು ಒಬ್ಬ ದಾಸಿಯನ್ನು ಕಳುಹಿಸುತ್ತಾಳೆ. ಆಕೆ ನಿಷ್ಠೆಯಿಂದ ವ್ಯಾಸರಿಗೆ ಸೇವೆ ಸಲ್ಲಿಸುತ್ತಾಳೆ. ಇದರ ಫಲವಾಗಿ ಅತೀವ ಬುದ್ಧಿವಂತನಾದ ವಿದುರ ಜನ್ಮ ಪಡೆಯುತ್ತಾನೆ. ದಾಸಿಯ ಮಗನಾದ ಕಾರಣ ವಿದುರ ಸಿಂಹಾಸನದಿಂದ ದೂರ ಉಳಿಯುತ್ತಾನೆ. ಶಾಪಿತ ವಂಶದ ಆರಂಭ. ಈ ಮೂವರು ಧೃತರಾಷ್ಟ್ರ ಅಂಧರಾಜ ಗಾಂಧಾರಿಯನ್ನು ವಿವಾಹ ಮಾಡಿಕೊಂಡು ನೂರು ಕೌರವರ ತಂದೆಯಾಗುತ್ತಾನೆ. ಪಾಂಡು ಕುಂತಿ ಮತ್ತು ಮದ್ರಿಯ ಪತಿ, ಪಾಂಡವರ ತಂದೆ. ವಿದುರ ನ್ಯಾಯಪ್ರಿಯ ಮಂತ್ರಿ ಮತ್ತು ಧರ್ಮತತ್ವಜ್ಞ. ಈ ಎಲ್ಲಾ ಘಟನೆಗಳು ಮಹಾಭಾರತದ ಕಥೆಗೆ ಮೂಲಾಧಾರವಾಗುತ್ತವೆ. ಕಥೆ ಮುಂದುವರಿಯುತ್ತದೆ. ನಿಮ್ಮ ಬೆಂಬಲಕ್ಕೆ ಧನ್ಯವಾದಗಳು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ಗಳಲ್ಲಿ ತಿಳಿಸಿ. ನಿಮ್ಮ ಮಾತುಗಳು ನಮಗೆ ಸದಾ ಪ್ರೇರಣೆ.